ನಾಡಿನ ಜೀವನದಿಯಾಗಿರೋ ಕಾವೇರಿ ಕಲುಷಿತಗೊಳ್ಳದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲಿದೆ ಎಂದು ಬಾರವಿ ಕನ್ನಡ ಅಭಿಮಾನಿ ಸಂಘದ ಸಂಚಾಲಕ ರವೀಂದ್ರ ಪ್ರಸಾದ್ ಹೇಳಿದರು. ಕುಶಾಲನಗರ ಪಟ್ಟಣದ ಟೋಲ್ಗೇಟ್ನಲ್ಲಿರುವ ಕಾವೇರಿ ದೇಗುಲದಲ್ಲಿ ಬಾರವಿ ಕನ್ನಡ ಅಭಿಮಾನಿಗಳ ಸಂಘದ ವತಿಯಿಂದ ಭಾದ್ರಪದ ಶುಕ್ಲ ಹುಣ್ಣಿಮೆ ಅಂಗವಾಗಿ ನಡೆದ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾವೇರಿ ನದಿ ನೀರನ್ನ ಸಹಸ್ರಾರು ಮಂದಿ ಕುಡಿತಾ ಇದ್ದು, ಜನರು ಕಸ ತ್ಯಾಜ್ಯ ಎಸೆಯೋದ್ರಿಂದ ನೀರು ಮಲಿನವಾಗುತ್ತೆ. ಸ್ವಚ್ಛ ಪರಿಸರ ನಿರ್ಮಿಸಲು ಎಲ್ಲರೂ ಕೈಜೋಡಿಸಬೇಕೆಂದು ಮನವಿ ಮಾಡಿದರು. ಕಾವೇರಿಯ ಆರಾಧನೆಯೊಂದಿಗೆ ನದಿ ನೀರು ಸ್ವಚ್ಛವಾಗಿ ಹರಿಯುವ ಸಂದರ್ಭ ಗ್ರಾಮ ಪಟ್ಟಣಗಳ ಕಲುಷಿತ ನೀರು ನೇರವಾಗಿ ಸೇರದಂತೆ ಎಚ್ಚರವಹಿಸಬೇಕು. ನಿರಂತರವಾಗಿ ಕಾರ್ಯಕ್ರಮಗಳ ಮೂಲಕ ನದಿ ಸ್ವಚ್ಛತೆ ಬಗ್ಗೆ, ನದಿ ಪರಿಸರದ ಬಗ್ಗೆ ಅರಿವು ಮೂಡಿಸಲಾಗ್ತಾ ಇದೆ ಎಂದರು. ಅರ್ಚಕ ಪುರುಷೋತ್ತಮ್ ಭಟ್ ನೇತೃತ್ವದಲ್ಲಿ ಕಾವೇರಿ ಪ್ರತಿಮೆಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು.
ಸಕಲ ಅರಿಷ್ಟ ದೋಷ ನಿವಾರಣ ಸಂಕಲ್ಪ. ಓಂ ಶ್ರೀ ಕಾವೇರಿ.
ಅಲ್ಲಿಗೆ ಬನ್ನಿ, ಅಲ್ಲಿಗೆ ಬನ್ನಿ, ಅಲ್ಲಿಗೆ ಬನ್ನಿ.
ಓಂ ಶ್ರೀ ಕಾವೇರಿ.
ಕೊಡಗು ಮತ್ತು ಮೈಸೂರು ಗಡಿಭಾಗದಲ್ಲಿ ನೆಲೆಸಿರುವಂಥ ಶ್ರೀ ಕಾವೇರಮ್ಮನವರ ಇಂದು 150ನೇ ಹುಣ್ಣಿಮೆ ಪೂಜೆ ನೆರವೇರಿ ಭಕ್ತರೆಲ್ಲರೂ ಬಂದು ಬಹಳ ಸಂತೋಷದ ಪ್ರಸಾದ ಸ್ವೀಕರಿಸಿದ್ದಾರೆ. ಅದೇ ರೀತಿಯಲ್ಲಿ ನಿನ್ನೆ ಗ್ರಹಣದ ಕಾರಣ ನಿನ್ನೆ ಹುಣ್ಣಿಮೆ ಪೂಜೆ ಮಾಡಬೇಕಿತ್ತು. ಆದರೆ ಇವತ್ತು ನಾವು ಗ್ರಹಣದ ಕಾರಣದಿಂದಾಗಿ ಇವತ್ತು ಅಮ್ಮನಿಗೆ ಅಮ್ಮನ ಶುದ್ಧ ಎಲ್ಲ ಮಾಡಿ ಅನ್ನದಾನ ಕಾರ್ಯಕ್ರಮ ಮಾಡಿದ್ದೇವೆ, ಪೂಜೆ ನಿರ್ವಹಿಸಿದ್ದೇವೆ. ಅದೇ ರೀತಿಯಲ್ಲಿ ಈ 150ನೇ ಹುಣ್ಣಿಮೆಯ ಕಾರ್ಯಕ್ರಮವನ್ನು ಬರುವ ಮುಂದಿನ ತಿಂಗಳು ಕಾವೇರಿ ಸಂಕ್ರಮಣ ಆ ಸಮಯದಲ್ಲಿ 150ನೇ ಹುಣ್ಣಿಮೆಯ ಪ್ರಯುಕ್ತ ನಾವು ಅದನ್ನು ಬಹಳ ಒಂದು ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಒಂದು ಸ್ನೇಹಿತರು ನಿರ್ಧರಿಸಿದ್ದೇವೆ. ಅದೇ ರೀತಿಯಲ್ಲಿ ಕಾವೇರಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.
ಇವತ್ತು ವಿಶೇಷವಾಗಿ ಪಿತೃಪಕ್ಷದ ಮಹಾಲಯ ಅಮಾವಾಸ್ಯೆಯ ಹುಣ್ಣಿಮೆ. ಇವತ್ತಿಂದ ಪಿತೃಪಕ್ಷ ಆರಂಭ. ಹಾಗೆ ವಿಶೇಷವಾಗಿ ನಿನ್ನೆ ಚಂದ್ರಗ್ರಹಣವಾಗಿದ್ದರಿಂದ ನಿನ್ನೆ ಹುಣ್ಣಿಮೆ ಪೂಜೆ ಮಾಡಲಿಲ್ಲ. ಹಾಗೆ ಇವತ್ತಿನ ದಿವಸ ಹಾಗೆ ತಾಯಿಗೆ ಫಲ ಪಂಚಾಮೃತ ಅಭಿಷೇಕ, ಹಾಲು ಅಭಿಷೇಕ, ಮೊಸರು, ಹಾಗೆ ವಿಶೇಷವಾಗಿ ಎಳನೀರು ಅಭಿಷೇಕ, ಹಾಗೆ ಇದನ್ನೆಲ್ಲ ನೆರವೇರಿಸಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಕೂಡ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ, ಪ್ರಸಾದ ವಿತರಣೆಯನ್ನು ಮಾಡಿದ್ದಾರೆ. ಹಾಗೆ ತಾಯಿ ಎಲ್ಲರಿಗೂ ಕೂಡ ಸಮಸ್ತ ಸನ್ಮಂಗಳವನ್ನು ಕೊಟ್ಟು ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಹಾಗೆ ವಿಶೇಷವಾಗಿ ಎಲ್ಲರಿಗೂ ಕೂಡ ಗ್ರಾಮದವರಿಗೆ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಅಭಿವೃದ್ಧಿಯಾಗಿ ತಾಯಿ ಎಲ್ಲರನ್ನೂ ಚೆನ್ನಾಗಿ ಕಾಪಾಡ್ಕೊಂಡು ಬರಲಿ ಅಂತೇಳಿ ಈ ಮೂಲಕ ನಾವು ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಈ ಸಂದರ್ಭ ಬಾರವಿ ಕನ್ನಡ ಅಭಿಮಾನಿ ಸಂಘದ ಪ್ರಮುಖರಾದ ಬಬೀಂದ್ರ ಪ್ರಸಾದ್, ವಿಜಯೇಂದ್ರ ಪ್ರಸಾದ್, ಕೊಪ್ಪ ಪ್ರಾಥಮಿಕ ಕೃಷಿ ಪತ್ತಿನ ಸೋಮಶೇಖರ್, ತಿಲಕ್ ಪೂಜಾರಿ, ಆರ್ಆರ್ ಚಂದ್ರು, ಆರೋಗ್ಯ ಇಲಾಖೆಯ ನಿವೃತ್ತ ಅಧಿಕಾರಿ ನಟರಾಜು ಮತ್ತಿತರ ಪ್ರಮುಖರು ಹಾಜರಿದ್ದರು.
ಅವರೆಲ್ಲ ಕೇಳ್ಕೊಂಡು ಹಾಕ್ತೀರ, ನಾನೇನು ಮಾಡೋದು? ಮೂಲೆ ಈ ಥರ ಹಾಕೊಂಬಂದ್ರೆ ಹಾಕ್ತೀರ.
ಬನ್ನಿ, ಬನ್ನಿ, ಮನೆಗೆ ಬನ್ನಿ, ನಿಂತ್ಕೊಂಡು. ಪ್ರಸಾದ ತಿಂದ್ಬಿಡ್ಬೇಕಾದ್ರೆ ಆಮೇಲೆ ಕೂತ್ಕೊಂಡು ಒಂದು ಗಂಟೆ.